ಪ್ರಿಯ ವಿದ್ಯಾರ್ಥಿಗಳೇ, ಇದು ವಾಸ್ತವ ಸಂಖ್ಯೆಗಳು ಪಾಠದ ಮುಂದುವರಿದ ಭಾಗ. ನಾವು ಈಗಾಗಲೇ ಅವಿಭಾಜ್ಯ ಸಂಖ್ಯೆಗಳಂದ್ರೇನು, ಸಂಯುಕ್ತ ಸಂಖ್ಯೆಗಳೆಂದ್ರೇನು ಅನ್ನೋದನ್ನು ಉದಾಹರಣೆಯ ಮೂಲಕ ಕಲ್ತ್ಕೊಂಡಿದ್ದೀವಿ. ಈಗ ನಾವು ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಯಾವ ರೀತಿ ವ್ಯಕ್ತಪಡಿಸಬಹುದು ಅನ್ನೋದನ್ನು ಚರ್ಚಿಸೋಣ. ಪ್ರತಿ ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ವ್ಯಕ್ತಪಡಿಸಬಹುದು. ಪ್ರತಿ ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯಗಳ ಘಾತಗಳ ಗುಣಲಬ್ಧವಾಗಿ ಬರೆಯಬಹುದು. ಉದಾಹರಣೆಗೆ ನಾವು ಮೊದಲನೆಯ ಸಂಯುಕ್ತ ಸಂಖ್ಯೆ ನಾಲ್ಕನ್ನು ತಗೊಳ್ಳೋಣ. ನಾಲ್ಕನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧದ ರೂಪದಲ್ಲಿ ಯಾವ ರೀತಿ ಬರೀಬೋದು? ನಾಲ್ಕು, ಮೊದಲನೆಯ ಅವಿಭಾಜ್ಯ ಸಂಖ್ಯೆ ಎರಡು, ಎರಡರ ಮಗ್ಗಿಯಲ್ಲಿ ನಾಲ್ಕಿದೆ ಅನ್ನೋದು ನಮಗೆ ಗೊತ್ತಿದೆ. ಇಲ್ಲಿ ಎರಡನ್ನು ಬರೆದ್ರೆ ಎರಡು ಎಷ್ಟಲೇ ನಾಲ್ಕಾಗತ್ತೆ? ಎರಡು ಎರಡಲೇ ನಾಲ್ಕಾಗತ್ತೆ. ಇಲ್ಲಿ ಎರಡು ಇಂಟು ಎರಡು ಮಾಡಿದಾಗ ನಮಗೇನು ಸಿಗತ್ತೆ? ನಾಲ್ಕು ಸಿಗತ್ತೆ. ಈಗ ಪುನಃ ಈ ಎರಡು ಎರಡರ ಮಗ್ಗಿಲಿರೋದ್ರಿಂದ ಇಲ್ಲಿ ನಾವು ಎರಡು ಒಂದಲೇ ಅಂತ ಬರೆಯೋಣ. ಎರಡು ಇಂಟು ಒಂದು ಅಂತಂದರೆ ಏನಾಯಿತು? ಎರಡಾಯಿತು. ಇಲ್ಲಿ ನಾವು ಒಂದನ್ನು ಕೊನೆಯಲ್ಲಿ ಪಡೆದಿದ್ದೀವಿ, ಅಲ್ಲಿಗೆ ಅದನ್ನು ನಿಲ್ಲಿಸೋಣ. ಈಗ ನಾಲ್ಕಿದು ಯಾವುದಕ್ಕೆ ಸಮನಾಗಿದೆ? ನಾಲ್ಕು ಇದು ಎರಡು ಇಂಟು ಎರಡಕ್ಕೆ ಸಮನಾಗಿದೆ. ಅದಕ್ಕೆ ನಾವು ನಾಲ್ಕನ್ನು ಹೇಗೆ ಬರೆಯೋಣ? ಎರಡು ಇಂಟು ಎರಡು. ಇಲ್ಲಿ ನಮಗೆ ಗೊತ್ತಿದೆ ಎರಡು ಇದು ಅವಿಭಾಜ್ಯ ಸಂಖ್ಯೆ. ಎರಡು ಇಂಟು ಎರಡು ಅಂತಂದರೆ ಇದನ್ನು ನಾವು ಘಾತ ರೂಪದಲ್ಲಿ ಬರಿಬೋದು. ಎರಡರ ಘಾತ ಎಷ್ಟು ಸಲ ಎರಡು ಬಂದಿದೆ? ಎರಡು ಸಲ ಎರಡು ಬಂದಿದೆ. ಅದಕ್ಕೆ ಎರಡರ ಘಾತ ಎರಡಾಗತ್ತೆ. ಈಗ ನಾವು ಎರಡನೆಯ ಸಂಯುಕ್ತ ಸಂಖ್ಯೆಯನ್ನು ತಗೊಳ್ಳೋಣ. ಎರಡನೇ ಸಂಯುಕ್ತ ಸಂಖ್ಯೆ ಆರು. ಎರಡನೇ ಸಂಯುಕ್ತ ಸಂಖ್ಯೆ ಆರು. ಆರನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧದ ರೂಪದಲ್ಲಿ ಬರೆಯೋದು ಹೇಗೆ ಅನ್ನೋದನ್ನು ನೋಡೋಣ. ಇಲ್ಲಿ ಮೊದಲಿಗೆ ನಾವು ಆರು, ಮೊದಲನೇ ಅವಿಭಾಜ್ಯ ಸಂಖ್ಯೆ ಎರಡರ ಮಗ್ಗಿಯಲ್ಲಿ ಆರಿದೆ. ಎರಡು ಮೂರಲೇ ಆರು. ಅದಕ್ಕೆ ನಾವು ಮೊದಲನೇ ಅವಿಭಾಜ್ಯ ಸಂಖ್ಯೆ ಎರಡನ್ನು ಬರೆಯೋಣ. ಎರಡು ಮೂರಲೇ ಆರು. ಹಾಗೆ ಮೂರು ಇದು ಮೂರು ಒಂದಲೇ ಮೂರು ಆಗುತ್ತೆ. ಅದಕ್ಕೆ ಮೂರು ಬರೆಯೋಣ. ಮೂರು ಒಂದಲೇ ಮೂರು. ಈಗ ನಮಗೆ ಇಲ್ಲಿ ಒಂದು ಸಿಕ್ಕಿರೋದ್ರಿಂದ ನಾವು ಇದನ್ನು ಇಲ್ಲಿಗೆ ನಿಲ್ಲಿಸೋಣ. ಈಗ ಎರಡು ಇಂಟು ಮೂರು ಅಂತಂದರೆ ಆರಾಗತ್ತೆ. ಇಲ್ಲಿ ಎರಡು ಇದು ಅವಿಭಾಜ್ಯ ಸಂಖ್ಯೆ, ಹಾಗೆ ಮೂರು ಕೂಡ ಅವಿಭಾಜ್ಯ ಸಂಖ್ಯೆ. ಆದ್ದರಿಂದ ಸಿಕ್ಸ್ is equals to ಅಂದರೆ ಆರು is equals to ಎರಡು ಇಂಟು ಮೂರಾಗತ್ತೆ. ಅದನ್ನು ನಾವಿಲ್ಲಿ ಬರೆಯೋಣ. ಆರು is equals to ಏನು? ಎರಡು ಇಂಟು ಮೂರು. ಇಲ್ಲಿ ಎರಡು ಒಂದು ಸಲ ಬಂದಿದೆ, ಹಾಗೆ ಮೂರು ಒಂದು ಸಲ ಬಂದಿದೆ. ಎರಡರ ಘಾತ ಒಂದು, ಮೂರರ ಘಾತ ಒಂದಾಗುತ್ತೆ. ಅದಕ್ಕಾಗಿ ನಾವು ಅದನ್ನು ಹಾಗೆ ಬರೆಯೋಣ. ಈಗ ಮುಂದಿನ ಸಂಯುಕ್ತ ಸಂಖ್ಯೆ ಎಂಟು.
ಇಲ್ಲಿ ನಾವು ಎಂಟನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯೋಣ. ಪುನಃ ಮೊದಲನೇ ಅವಿಭಾಜ್ಯ ಸಂಖ್ಯೆಯಿಂದ ಎಂಟು ಭಾಗವಾಗುತ್ತೆ ಅನ್ನೋದು ನಮಗೆ ಗೊತ್ತಿದೆ. ಯಾಕಂದರೆ ಮೊದಲನೇ ಅವಿಭಾಜ್ಯ ಸಂಖ್ಯೆ ಎರಡು, ಎರಡರ ಮಗ್ಗಿಯಲ್ಲಿ ಎಂಟಿದೆ. ಎರಡು ಎಷ್ಟಲೇ ಎಂಟು, ಎರಡು ನಾಲ್ಕಲೇ ಎಂಟು. ಪುನಃ ನಾಲ್ಕು, ನಾಲ್ಕು ಇದು ಎರಡರ ಮಗ್ಗಿಯಲ್ಲಿದೆ, ಎರಡು ಎರಡಲೇ ನಾಲ್ಕು. ನಂತರ ಪುನಃ ಎರಡು, ಇದು ಎರಡರ ಮಗ್ಗಿಯಲ್ಲಿದೆ, ಎರಡು ಎಷ್ಟಲೇ ಎರಡು, ಎರಡು ಎರಡು ಒಂದಲೇ ಎರಡು. ಈಗ ನಮಗೆ ಮೂರು ಸಲ ಎರಡು ಸಿಕ್ಕಿದೆ. ಅಂದರೆ ಎಂಟು is equals to ಎರಡು ಇಂಟು ಎರಡು ಇಂಟು ಎರಡು, ಅಂದರೆ ಎರಡರ ಘಾತ ಎಷ್ಟಾಗತ್ತೆ? ಮೂರಾಗತ್ತೆ. ಮೂರು ಸಲ ಎರಡು ಬಂದಿರೋದ್ರಿಂದ ಎರಡರ ಘಾತ ಮೂರಾಗತ್ತೆ. ಅದಕ್ಕೆ ಎಂಟು is equals to ಎರಡು ಇಂಟು ಎರಡು ಇಂಟು ಎರಡಾಯಿತು. ಈಕ್ವಲ್ಸ್ ಎರಡರ ಘಾತ ಎರಡು ಸಲ ಎರಡಿದೆ, ಒಂದು ಎರಡು ಮೂರು, ಮೂರು ಸಲ ಎರಡಿದೆ. ಅದಕ್ಕೆ ನಾವು ಎರಡರ ಘಾತ ಎಷ್ಟು ಬರೆಯೋಣ? ಎರಡರ ಘಾತ ಮೂರು ಅಂತ ಬರೆಯೋಣ. ಎರಡು ಇಂಟು ಎರಡು ನಾಲ್ಕು, ನಾಲ್ಕು ಇಂಟು ಎರಡು ಎಂಟಾಗತ್ತೆ. ಆದ್ದರಿಂದ ಎಂಟನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧದ ರೂಪದಲ್ಲಿ ಯಾವ ರೀತಿ ಬರಿಬೋದು? ಎರಡರ ಘಾತ ಮೂರು. ನಂತರ ಮುಂದಿನ ಸಂಯುಕ್ತ ಸಂಖ್ಯೆ ಹತ್ತು. ಹತ್ತನ್ನು ನಾವು ಹತ್ತು ಕೂಡ ಎರಡರ ಮಗ್ಗಿಯಲ್ಲಿದೆ. ಎರಡು ಎಷ್ಟಲೇ ಹತ್ತು, ಎರಡು ಐದಲೇ ಹತ್ತು. ನಂತರ ಐದು, ಇದು ಅವಿಭಾಜ್ಯ ಸಂಖ್ಯೆ, ಐದು ಒಂದಲೇ ಐದು. ಈಗ ಇಲ್ಲಿ ನಾವು ಹತ್ತು ಅಂತಂದರೆ ಏನು ಬರಿಬೇಕಾಗತ್ತೆ? ಹತ್ತು ಎಂಟು ಈಕ್ವಲ್ಸ್ ಎರಡು ಇಂಟು ಐದು ಬರೆಯೋಣ. ಎರಡು ಇಂಟು ಐದು. ಹಾಗೆ ನಾವು ಮುಂದಕ್ಕೆ ಹೋಗ್ತಾ ಇದ್ದರೆ ಹನ್ನೆರಡು, ಮುಂದಿನ ಸಂಯುಕ್ತ ಸಂಖ್ಯೆ ಹನ್ನೆರಡು. ಹನ್ನೆರಡನ್ನು ನಾವು ಅವಿಭಾಜ್ಯ ಅಪವರ್ತನಗಳ ರೂಪದಲ್ಲಿ ಹೇಗೆ ಬರೆಯೋದು? ಹನ್ನೆರಡು is equals to ಏನಾಗುತ್ತೆ ನೋಡೋಣ. ಪುನಃ ನಮಗೆ ಗೊತ್ತಿದೆ ಹನ್ನೆರಡು ಇದು ಎರಡರ ಮಗ್ಗಿಯಲ್ಲಿದೆ. ಎರಡೆಷ್ಟಲೇ ಹನ್ನೆರಡು, ಎರಡು ಆರಲೇ ಹನ್ನೆರಡು. ನಂತರ ಪುನಃ ಈ ಆರು ಕೂಡ ಎರಡರ ಮಗ್ಗಿಯಲ್ಲಿದೆ. ಎರಡು ಎಷ್ಟಲೇ ಆರು, ಎರಡು ಮೂರಲೇ ಆರು. ಮೂರು ಇದು ಅವಿಭಾಜ್ಯ ಸಂಖ್ಯೆ, ಮೂರು ಒಂದಲೇ ಮೂರು. ಈಗ ಇಲ್ಲಿ ಹನ್ನೆರಡು ಅಂತಂದ್ರೇನು? ಎರಡು ಇಂಟು ಎರಡು ಇಂಟು ಮೂರು. ಹನ್ನೆರಡು is equals to ಎರಡು ಇಂಟು ಎರಡು ಇಂಟು ಮೂರು ಬಂತು. ಅಂದರೆ ಇಲ್ಲಿ ಎರಡು ಎರಡು ಸಲ ಇದೆ, ಅಂದರೆ ಎರಡರ ಘಾತ ಎರಡು ಬರಿಬೇಕು. ಮೂರು ಒಂದು ಸಲ ಇದೆ, ಮೂರು ಅಷ್ಟೇ ಬರೆಯೋಣ. ಅಂದರೆ ಹನ್ನೆರಡು is equals to ಏನಾಯಿತು? ಎರಡರ ಘಾತ ಎರಡು ಇಂಟು ಮೂರು.
ಹೀಗೆ ನಾವು ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಬಹುದು.
ಈಗ ನಾವು ನಾಲ್ಕು ನಾಲ್ಕನ್ನು ಎರಡು ಇಂಟು ಎರಡು ರೂಪದಲ್ಲಿ ಬರಿತಾ ಇದ್ದೀವಿ, ಬರೆದಿದ್ದೀವಿ. ಇದನ್ನು ಬೇರೆ ಯಾವುದೇ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧದ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯನೋ ಅಂತ ನಾವು ನೋಡಿದರೆ ಇದು ಸಾಧ್ಯ ಇಲ್ಲ. ಯಾಕಂತಂದರೆ ಫೋರ್ is equals to ನಾಲ್ಕು is equals to ಎರಡು ಇಂಟು ಎರಡು ಆಗುತ್ತೆ ಹೊರತಾಗಿ ಇದು ಯಾವತ್ತೂ ಎರಡು ಇಂಟು ಮೂರು ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಇದು ಎರಡು ಇಂಟು ಎರಡು ಇಂಟು ಎರಡು ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಸಿಕ್ಸ್ ಆರು is equals to ಎರಡು ಇಂಟು ಮೂರು ಆಗಬೇಕು ಅಥವಾ ಮೂರು ಇಂಟು ಎರಡು ಆಗಬೇಕು. ನೀವು ಇದನ್ನು ಕ್ರಮವನ್ನು ಬದಲಾಯಿಸ್ಬೋದು, ಮೂರು ಬದಲು ಬರೆದು ಎರಡನ್ನು ಆಮೇಲೆ ಬರಿಬೋದು. ಆದರೆ ಎರಡು ಮತ್ತು ಮೂರೇ ಬರುತ್ತೆ ಹೊರತಾಗಿ ಬೇರೆ ಯಾವುದು ಬರೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಎಂಟು ಎಂಟು is equals to ಎರಡು ಇಂಟು ಎರಡು ಇಂಟು ಎರಡು ಅಂದರೆ ಎರಡರ ಘಾತ ಮೂರು. ಇದರ ಹೊರತಾಗಿ ಇಲ್ಲಿ ಬೇರೆ ಯಾವುದೇ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಬರೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಇದು ಅನನ್ಯ. ನಾಲ್ಕು ಇದರ ನಾಲ್ಕರ ಅಪವರ್ತನಗಳ ಗುಣಲಬ್ಧ ನಾಲ್ಕು ಇದು ಎರಡು ಇಂಟು ಎರಡು ಅಂದರೆ ಇದು ಬಿಟ್ಟರೆ ಬೇರೆ ಇಲ್ಲ. ಅಂದರೆ ನಾಲ್ಕರ ಅಪವರ್ತನಗಳು ಅನನ್ಯ. ಹೀಗೆ ನಾವು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವುಗಳ ಅವಿಭಾಜ್ಯಗಳ ಗುಣಲಬ್ಧವಾಗಿ ಅಪವರ್ತಿಸಬಹುದು ಮತ್ತು ಅದನ್ನು ಅನನ್ಯ ರೀತಿಯಲ್ಲಿ ಅಪವರ್ತಿಸಬಹುದು. ಅದರ ಹೊರತಾಗಿ ಅದನ್ನು ಒಂದಕ್ಕಿಂತ ಜಾಸ್ತಿ ರೀತಿಯಲ್ಲಿ ನಾವು ಅಪವರ್ತಿಸೋದಕ್ಕೆ ಬರೋದಿಲ್ಲ. ಅನನ್ಯ ರೀತಿಯಲ್ಲಿ ಅಂದರೆ ಒಂದೇ ರೀತಿಯಲ್ಲಿ ನಾವು ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಅಪವರ್ತಿಸಬಹುದು. ಅಂದರೆ ಯಾವುದೇ ದತ್ತ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ಒಂದೇ ಒಂದು ವಿಧದಲ್ಲಿ ಮಾತ್ರ ಬರೆಯಬಹುದು, ಒಂದೇ ಒಂದು ವಿಧದಲ್ಲಿ ಮಾತ್ರ ಬರೆಯಬಹುದು. ಆದರೆ ಬರೆಯುವ ಕ್ರಮವನ್ನು ಬದಲಾಯಿಸಬಹುದು. ಹೀಗೆ ಬರಿಬೇಕು ಅಂತಿಲ್ಲ. ಇಲ್ಲಿ ನಾವು ಎರಡು ಇಂಟು ಐದನ್ನು ಎರಡು ಇಂಟು ಐದು ಅಂತ ಬರೀಲೇಬೇಕು ಅಂತ ಇಲ್ಲ, ಐದು ಇಂಟು ಎರಡು ಕೂಡ ಬರಿಬಹುದು. ಹತ್ತು is equals to ಐದು ಇಂಟು ಎರಡು ಅಂತ ಕೂಡ ಬರಿಬೋದು. ಬರೆಯುವ ಕ್ರಮದಲ್ಲಿ ವ್ಯತ್ಯಾಸವಾಗುವುದೇ ಹೊರತಾಗಿ ಅವೇ ಅಪವರ್ತನಗಳ ಗುಣಲಬ್ಧವಾಗಿರುತ್ತೆ. ಆದ್ದರಿಂದ ನಾವು ಏನನ್ನು ಹೇಳ್ಬೋದು ಅಂತಂದರೆ, ಒಂದು ಸಂಯುಕ್ತ ಸಂಖ್ಯೆಯ ಅವಿಭಾಜ್ಯ ಅಪವರ್ತಿಸುವಿಕೆಯು ಅನನ್ಯವಾಗಿದ್ದು ಅದರ ಅಪವರ್ತನಗಳನ್ನು ಬರೆಯುವ ಕ್ರಮಗಳು ವಿಭಿನ್ನವಾಗಿರಬಹುದು. ಇಲ್ಲಿ ಹನ್ನೆರಡು is equals to ಎರಡು ಇಂಟು ಎರಡು ಇಂಟು ಮೂರು ನಾವು ಏರಿಕೆಯ ಕ್ರಮದಲ್ಲಿ ಇಲ್ಲಿ ಬರೆದಿದ್ದೀವಿ. ಒಂದೊಮ್ಮೆ ನಾವು ಈ ಅವಿಭಾಜ್ಯ ಅಪವರ್ತನಗಳನ್ನು ಏರಿಕೆ ಕ್ರಮದಲ್ಲಿಯೇ ಬರೆಯಬೇಕೆಂದು ನಿರ್ಧರಿಸಿದರೆ ಆಗ ಯಾವುದೇ ಸಂಖ್ಯೆಯನ್ನು ಅಪವರ್ತಿಸುವ ಕ್ರಮ ಒಂದೇ ಆಗಿರುತ್ತೆ. ಯಾವುದೇ ಸಂಖ್ಯೆಯನ್ನು ಅಪವರ್ತಿಸುವ ಏಕಮಾತ್ರ ಕ್ರಮವಿರುತ್ತೆ. ಈ ಅಪವರ್ತಿಸುವಿಕೆಯ ಅನನ್ಯತೆಯನ್ನು ನಾವು ಅಂಕಗಣಿತದ ಮೂಲ ಪ್ರಮೇಯವಾಗಿ ನಿರ್ಧರಿಸಿದ್ದೇವೆ. ಅಂದರೆ ಅಂಕಗಣಿತದ ಮೂಲ ಪ್ರಮೇಯ ಏನು ಹೇಳುತ್ತೆ ಅಂತಂದರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅಂತಂದರೆ ಇಲ್ಲಿ ಯಾವಾಗಲೂ ಎರಡು ಸ್ಕ್ವೇರ್ ಇಂಟು ಮೂರು ಇದು ಹನ್ನೆರಡರ ಅಪವರ್ತನವಾಗಿರುತ್ತೆ. ನಾವು ಘಟಿಸುವ ಕ್ರಮ ಅಂತಂದರೆ ಇದನ್ನು ಕ್ರಮವನ್ನು ಬದಲಾಯಿಸಿ ಕೂಡ ಬರಿಬೋದು. ಆದರೆ ಕ್ರಮ ಬದಲಾಯಿಸಿಲ್ಲ ಅಂತಂದರೆ ಅದು ಬೇರೆ ಅಂತ ಅರ್ಥ ಅಲ್ಲ. ನಾವು ಕ್ರಮವನ್ನು ಹೇಗೂ ಬರಿಬೋದು, ಆದರೆ ಪ್ರತಿಯೊಂದರ ಅಪವರ್ತಿಸುವಿಕೆ ಒಂದೇ ಇರುತ್ತೆ. ಈಗ ನಾವು ಅಂಕಗಣಿತದ ಮೂಲ ಪ್ರಮೇಯದ ಹೇಳಿಕೆಯನ್ನು ಬರೆಯೋಣ. ಅಂಕಗಣಿತದ ಮೂಲ ಪ್ರಮೇಯ. ಅಂಕಗಣಿತದ ಮೂಲ ಪ್ರಮೇಯದ ಹೇಳಿಕೆಯನ್ನು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ಅಪವರ್ತಿಸಬಹುದು. ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು, ಅಂದರೆ ಅಪವರ್ತಿಸಬಹುದು. ವ್ಯಕ್ತಪಡಿಸಬಹುದು ಅಂದರೆ ಅಪವರ್ತಿಸಬಹುದು. ಮತ್ತು ಈ ಅಪವರ್ತಿಸುವಿಕೆಯು ಮತ್ತು ಈ ಅಪವರ್ತಿಸುವಿಕೆಯು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಅನನ್ಯವಾಗಿರುತ್ತದೆ. ಏನಿದು? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು. ಇಲ್ಲಿ ನಾವು ಬ್ರ್ಯಾಕೆಟನ್ನು ಇದಕ್ಕೆ ಚೇಂಜ್ ಮಾಡ್ಬೋದು. ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ.